ದಕ್ಷಿಣ ಕನ್ನಡ ಜಿಲ್ಲೆಯು ಅನೇಕ ಸಾಧ್ಯತೆಗಳ ಸಾಗರವಾಗಿದೆ. ಸಾಧ್ಯತೆಗಳನ್ನು ಸಾಕಾರಗೊಳಿಸಲು ಎಲ್ಲರ ಸಂಕಲ್ಪ ಶಕ್ತಿಯ ಅಗತ್ಯವಿದೆ. ಜಿಲ್ಲೆಯಲ್ಲಿ ಪ್ರವಾಸೋದ್ಯಮವು ಬೆಳೆಯಬೇಕೆನ್ನುವ ದೃಷ್ಟಿಯಲ್ಲಿ ವಿಶ್ವ ಯೋಗ ದಿನದಂದು ಪ್ರಮುಖ ಸಮುದ್ರ ತೀರಗಳಲ್ಲಿ ಯೋಗ ವಿತ್ ಯೋಧ ಕಾರ್ಯಕ್ರಮವನ್ನು ಆಯೋಜಿಸುತ್ತಿದ್ದೇವೆಂದು ಸಂಸದ ಬ್ರಿಜೇಶ್ ಚೌಟ ಹೇಳಿದರು. 11ನೇ ವಿಶ್ವ ಯೋಗ ದಿನದ ಅಂಗವಾಗಿ ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಎಂಬ ಪರಿಕಲ್ಪನೆಯಡಿ ಶನಿವಾರದಂದು ಸೋಮೇಶ್ವರ ಕಡಲ ಕಿನಾರಿಯಲ್ಲಿ ನಡೆದ ಯೋಗ ವಿತ್ ಯೋಧ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಕಳೆದ ಬಾರಿ ಸಾಹಸಿ ಜಲಕ್ರೀಡೆಗೆ ಏಷ್ಯಾ ಖಂಡದಲ್ಲೇ ಹೆಸರುವಾಸಿಯಾಗಿರುವ ಸಸಿಹಿತ್ಲು ಬೀಚ್ ಅನ್ನ ಆಯ್ಕೆ ಮಾಡಿದ್ವು. ಈ ಬಾರಿ ಇತಿಹಾಸ ಪ್ರಸಿದ್ಧ ಸೋಮನಾಥ ಕ್ಷೇತ್ರದ ಕಡಲ ತೀರವನ್ನ ಆಯ್ಕೆ ಮಾಡಿದ್ದೇವೆ. ಸ್ವಾಮಿ ಸೋಮನಾಥನು ತುಳುನಾಡಿನ ಸಾಧ್ಯತೆಗಳನ್ನ ಅನಾವರಣಗೊಳಿಸುವ ಪ್ರೇರಣೆ ಶಕ್ತಿಯನ್ನ ನೀಡಲಿ. ಕರಾವಳಿಯು ಕರ್ನಾಟಕದಲ್ಲೇ ನಂಬರ್ 1 ಸ್ಥಾನ ಗಳಿಸುವ ಎಲ್ಲಾ ಯೋಗ್ಯತೆಗಳಿವೆಯಾದ್ರೂ ಅದಕ್ಕೆ ಯೋಗ ಕೂಡಿ ಬರಬೇಕಷ್ಟೇ. ಯೋಗ ಕೂಡಿ ಬರಲು ಭಗವಂತನ ಪ್ರೇರಣೆ ಸಿಗಬೇಕಾಗಿದೆ. ವಿಚಾರಗಳು ವಿಭಿನ್ನವಾದರೂ ಇಂದು ಸುಮಾರು 160ಕ್ಕಿಂತಲೂ ಹೆಚ್ಚು ರಾಷ್ಟ್ರಗಳು ಯೋಗವನ್ನ ಅಪ್ಪಿಕೊಂಡಿದ್ದು, ಯೋಗವು ಶಾಂತಿ, ಸಹಬಾಳ್ವೆ ಕೊಡಬಲ್ಲಂತಹ ಜೀವನ ಪದ್ಧತಿ ಎಂದು ನಂಬಿದ್ದಾರೆ. ಭಾರತೀಯ ಸಂಸ್ಕೃತಿಯ ಯೋಗವನ್ನ ಜಗದಗಲಕ್ಕೆ ಪಸರಿಸಿದ ಪ್ರಧಾನಿ ಮೋದಿಯವರಿಗೆ ತುಳುನಾಡಿನ ಪರವಾಗಿ ವಿಶೇಷ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಈ ಕಾರ್ಯಕ್ರಮವು ಆಯೋಜಕರಿಗೆ ಅಥವಾ ಕೆಲವೊಂದು ವ್ಯಕ್ತಿಗಳಿಗಷ್ಟೇ ಸೀಮಿತವಾಗದೆ ಯೋಗದ ಮುಖಾಂತರ ಜಿಲ್ಲೆಯ ಪ್ರವಾಸಿ ತಾಣಗಳನ್ನ ಜಗತ್ತಿಗೆ ಪರಿಚಯಿಸುವ ವೇದಿಕೆ ನಿರ್ಮಿಸೋಣವೆಂದು ಕರೆ ನೀಡಿದರು.
ನಮ್ಮೆಲ್ಲರ ಆರಾಧ್ಯ ಮೂರ್ತಿ ಸೋಮೇಶ್ವರ ಶ್ರೀ ಸೋಮನಾಥನ ಆಶೀರ್ವಾದಗಳನ್ನು ಬೇಡ್ತಾ, ಯೋಗ ವಿತ್ ಯೋಧ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಕಳೆದ ವರ್ಷ ನಾವು ಪ್ರಾರಂಭ ಮಾಡಿದ್ವಿ. ನಮ್ಮ ಉದ್ದೇಶ ಇದ್ದಿದ್ದು ಮಂಗಳೂರಿಗೆ, ದಕ್ಷಿಣ ಕನ್ನಡ ಜಿಲ್ಲೆಗೆ ಈ ರಾಜ್ಯದ ಅಥವಾ ದೇಶದ ಎಲ್ಲ ಆಯಾಮಗಳಲ್ಲೂ ನಂಬರ್ 1 ಆಗುವಂಥ ಯೋಗ್ಯತೆ ಇದೆ. ಆ ಯೋಗ್ಯತೆಗೆ ಯೋಗ ಕೂಡಿ ಬರಬೇಕಾದ್ರೆ ನಮ್ಮ ಜನರು ಮನಸ್ಸು ಮಾಡಬೇಕು. ನಮ್ಮೆಲ್ಲರ ಒಂದು ಸಂಕಲ್ಪ ಶಕ್ತಿ ಸರ್ಕಾರಕ್ಕೆ, ಸರ್ಕಾರೇತರ ಸಂಸ್ಥೆಗಳಿಗೆ ಒತ್ತಡದ ಮುಖಾಂತರ ಹೋಗಬೇಕು. ಆಗ ಮಾತ್ರ ಈ ಕರಾವಳಿ ಕರ್ನಾಟಕ ಅಥವಾ ನಾವು ತುಳುನಾಡು ಅಂತ ಏನು ಪ್ರೀತಿಯಿಂದ ಕರಿತೇವೆ, ದಕ್ಷಿಣ ಕನ್ನಡ ಅಂತ ಏನು ಕರಿತೇವೆ, ಮಂಗಳೂರು ಅಂತ ಏನು ಕರಿತೇವೆ, ಇದನ್ನು ಒಂದು ಸಾಧ್ಯತೆಗಳ ಸಾಗರ ಅಂತ ನಾನು ನಂಬಿದ್ದೇನೆ. It's an ocean of possibilities. ಆ ಸಾಧ್ಯತೆಗಳನ್ನು ಸಾಕಾರಗೊಳಿಸಲಿಕ್ಕೆ ಎಲ್ಲರ ಸಂಕಲ್ಪ ಶಕ್ತಿಯ ಅಗತ್ಯ ಇದೆ, ಭಗವಂತನ ಆಶೀರ್ವಾದದ ಅಗತ್ಯ ಇದೆ. ಆ ಕಾರಣಕ್ಕೆ ಈ ಯೋಗ ಮತ್ತು ವಿದ್ ಯೋಧ ಅನ್ನುವಂಥ ಒಂದು ವಿಭಿನ್ನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು. ಇದು ಕರಾವಳಿ ಕರ್ನಾಟಕದ ಪ್ರವಾಸೋದ್ಯಮ ಕ್ಷೇತ್ರಗಳಲ್ಲಿ ಮಾಡಬೇಕು ಅನ್ನುವಂಥ ಯೋಚನೆ ಇಟ್ಟು ಕಳೆದ ಬಾರಿ ನಾವು ಸಸಿ ಹಿತ್ಲುನಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದ್ವಿ. ಸಸಿ ಹಿತ್ಲು ಪ್ರಾಯಶಃ ಕೇವಲ ಭಾರತದ್ದಲ್ಲ, ಏಷ್ಯಾ ಖಂಡದಲ್ಲೇ ಅಡ್ವೆಂಚರ್ ವಾಟರ್ ಸ್ಪೋರ್ಟ್ಸ್ಗೆ ಅತ್ಯಂತ ಬೆಸ್ಟ್ ಲೊಕೇಶನ್ ಯಾವುದಾದ್ರೂ ಇದ್ದರೆ ಅದು ಸಸಿಹಿತ್ಲು ಬೀಚ್. ಹಾಗಾಗಿ ಸಸಿಹಿತ್ಲು ಬೀಚನ್ನು ಆಯ್ಕೆ ಮಾಡಿದ್ದು. ಈ ಬಾರಿ ಸೋಮನಾಥ ಕ್ಷೇತ್ರ, ಒಂದು ಬಾರಿ ನೀವು ಗುಜರಾತ್ನ ಸೋಮನಾಥಕ್ಕೆ ಹೋಗಬೇಕು. ಈ ಭಾರತದ ಪುನರುತ್ಥಾನ ಆಗಿರುವಂಥದ್ದು ಆ ಸೋಮನಾಥದ ಕ್ಷೇತ್ರದಿಂದ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಭಾರತದ ಸ್ವಾತಂತ್ರ್ಯ ಆದಂಥ ಸಂದರ್ಭದಲ್ಲಿ ಆ ಸೋಮನಾಥ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿ ಆ ಸೋಮನಾಥನ ಆಶೀರ್ವಾದದಿಂದ ಈ ದೇಶ ಅಖಂಡವಾಗಿ ಮತ್ತು ಈ ದೇಶ ಸ್ವಾತಂತ್ರ್ಯದ ಸಂದರ್ಭದಲ್ಲಿ ಒಂದು ಪುನರುತ್ಥಾನದ ಪ್ರಕ್ರಿಯೆ ಸೋಮನಾಥದ ಕ್ಷೇತ್ರದಿಂದ ಪ್ರಾರಂಭ ಆಗಿದೆ. ಅದೇ ರೀತಿಯ ಒಂದು ಕ್ಷೇತ್ರ ಈ ಸೋಮೇಶ್ವರ ಸೋಮನಾಥ ಕ್ಷೇತ್ರ. ಗುಜರಾತ್ನ ಸೋಮನಾಥದಿಂದ ನಮ್ಮ ಕರಾವಳಿಯ ಸೋಮೇಶ್ವರದವರೆಗೆ ಆ ಸೋಮನಾಥ ಹೇಗೆ ಗುಜರಾತ್ಗೆ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಗೆ ಹೇಗೆ ಆಶೀರ್ವಾದವನ್ನು ಮಾಡಿದಾರ, ಅದೇ ರೀತಿ ಈ ಸೋಮೇಶ್ವರದ ಸೋಮನಾಥ ಈ ಕರಾವಳಿ ಕರ್ನಾಟಕದ ತುಳುನಾಡಿನ ಮಂಗಳೂರಿನ ಸಾಧ್ಯತೆಗಳನ್ನು ಅನಾವರಣಗೊಳಿಸಲಿಕ್ಕೆ ನಮಗೆಲ್ಲರಿಗೂ ಶಕ್ತಿಯನ್ನು ನೀಡಲಿ, ಪ್ರೇರಣೆಯನ್ನು ನೀಡಲಿ, ಮನಸ್ಸಿಗೆ ಒಂದು ಸಂಕಲ್ಪವನ್ನು ಮಾಡುವ ಪ್ರೇರಣೆಯನ್ನು ನೀಡಲಿ ಅಂತ ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ನಾನು ಮಾಡ್ತೇನೆ. ಯಾಕೆಂದರೆ ನನಗೆ ವಿಶ್ವಾಸ ಇದೆ, ಈ ಕರಾವಳಿ ಕರ್ನಾಟಕ ಕರ್ನಾಟಕದಲ್ಲಿ ನಂಬರ್ 1 ಸ್ಥಾನ ಆಗುವಂಥ ಎಲ್ಲ ಯೋಗ್ಯತೆಗಳು ನಮಗಿದೆ. ಯೋಗ ಕೂಡಿ ಬರಬೇಕು. ಆ ಯೋಗ ಕೂಡಿ ಬರಲಿಕ್ಕೆ ಸೋಮನಾಥನ ಆಶೀರ್ವಾದ ಸಿಗ್ತದೆ ಅನ್ನುವಂಥ ವಿಶ್ವಾಸವು ನನಗಿದೆ. ಯಾಕೆಂದರೆ ಭಗವಂತನ ಆಶೀರ್ವಾದ ಇಲ್ಲದಿದ್ದರೆ, ಭಗವಂತನ ಪ್ರೇರಣೆ ಇಲ್ಲದಿದ್ದರೆ ಎಷ್ಟೇ ನಾವು ಹೋರಾಟ ಮಾಡಿದರೂ ಕೆಲವೊಂದ್ಸಲ ಆಗೋದಿಲ್ಲ. ಆ ಭಗವಂತನ ಪ್ರೇರಣೆ ಸಿಗಲಿ ಅಂತ ಅತ್ಯಂತ ವಿನೀತನಾಗಿ ಭಗವಂತನ ಮುಂದೆ ಪ್ರಾರ್ಥನೆ ಮಾಡ್ತೇನೆ. ಯಾಕೆಂದರೆ ನಮ್ಮ ತುಳುನಾಡು, ನಮ್ಮ ದಕ್ಷಿಣ ಕನ್ನಡ, ನಮ್ಮ ಮಂಗಳೂರು ಆ ಸಾಧ್ಯತೆಗಳನ್ನು ಅನಾವರಣಗೊಳಿಸಿದರೆ ಅದು ಕೇವಲ ನಮಗೋಸ್ಕರ ಅಲ್ಲ, ಕರ್ನಾಟಕಕ್ಕೋಸ್ಕರ, ಕರ್ನಾಟಕದ ಅಭಿವೃದ್ಧಿಗೋಸ್ಕರ ಅನ್ನುವಂಥ ವಿಶ್ವಾಸ ನನಗಿದೆ. ಬಂಧುಗಳೇ, ಯೋಗ ಅನ್ನುವಂಥದ್ದು it is also unravelling possibilities. ಯೋಗ ಅನ್ನುವಂಥದ್ದು ಕೂಡ ಒಂದು ಪಾಸಿಬಿಲಿಟಿ. ಅದು ಕೇವಲ ಎದುರು ಹೇಗೆ ಬೆಂಡಾಗ್ತೀರಿ, ಹಿಂದೆ ಹೇಗೆ ಬೆಂಡಾಗ್ತೀರಿ ಅನ್ನುವಂಥದ್ದೊಂದು ಭಾಗ ಇದ್ದರೆ ಕೂಡ yoga is also about aligning mind and body. Yoga is also about getting everybody together. ವಿಶೇಷವಾಗಿ ಇವತ್ತು ನಮ್ಮ ಪ್ರಧಾನಮಂತ್ರಿಯ ಕಾರಣಕ್ಕೆ ಈ ಮಣ್ಣಿನ ಒಂದು ಶ್ರೇಷ್ಠ ಸಾಂಸ್ಕೃತಿಕ ಪರಂಪರೆಯ ಒಂದು ಕಲೆ, ಒಂದು ಜೀವನ ಪದ್ಧತಿ, ವಿಶ್ವಕ್ಕೆ ಒಂದು ದೊಡ್ಡ ಕೊಡುಗೆ ಅಂತ ಏನಿದೆಯಾ, ಅದು ಇವತ್ತು ವಿಶ್ವ ಯೋಗ ದಿನದ ಮುಖಾಂತರ ಹೆಚ್ಚು ಕಡಿಮೆ 160ಕ್ಕಿಂತಲೂ ಹೆಚ್ಚಿನ ರಾಷ್ಟ್ರಗಳು, ವಿಚಾರಗಳು ಬೇರೆ ಇರ್ಬೋದು, ನೋಡಲಿಕ್ಕೆ ಬೇರೆ ಇರ್ಬೋದು, ಯೋಚನೆಗಳು ಬೇರೆ ಇರ್ಬೋದು, ಆದರೆ ನಮ್ಮ ಯೋಗವನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಇದೊಂದು ಜೀವನ ಪದ್ಧತಿ, ಇದೊಂದು ವಿಶ್ವಕ್ಕೆ ಶಾಂತಿ ಸಹಬಾಳ್ವೆಯನ್ನು ಕೊಡಬಲ್ಲಂಥ ಒಂದು ಜೀವನ ಪದ್ಧತಿ ಅನ್ನುವಂಥದ್ದನ್ನು ಒಪ್ಪಿಕೊಂಡು ಇವತ್ತು ಮಾಡ್ತಾ ಇದ್ದಾರೆ. ಅದಕ್ಕೆ ನೇತೃತ್ವವನ್ನು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೊಡ್ತಾ ಇದ್ದಾರೆ. ಈ ಕ್ಷಣದಲ್ಲಿ ನಾವೆಲ್ಲ ಅತ್ಯಂತ ಹೆಮ್ಮೆ ಪಡಬೇಕು, ಸಂಭ್ರಮ ಪಡಬೇಕು. ಈ ಸಂದರ್ಭದಲ್ಲಿ ನಾನು ತಮಗೆಲ್ಲರಿಗೂ ವಿಶ್ವ ಯೋಗ ದಿನದ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗೆ ಈ ಯೋಗವನ್ನು ಜಗದಗಲ ಕೊಂಡೋಗಿದ್ದಕ್ಕೆ, ಜಗದಗಲ ಭಾರತದ ಸಂಸ್ಕೃತಿಯ ಪರಿಚಯವನ್ನು ಮಾಡಿಕೊಟ್ಟದ್ದಕ್ಕಾಗಿ ನಮ್ಮ ತುಳುನಾಡಿನ ಬಂಧುಗಳ ಪರವಾಗಿ ವಿಶೇಷವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಸೋಮನಾಥನಲ್ಲಿ ನನ್ನ ಪ್ರಾರ್ಥನೆ, ಆ ಭಾರತ ಮಾತೆಯ ಹೆಮ್ಮೆಯ ಸುಪುತ್ರ, ನಮ್ಮೆಲ್ಲರ ನಾಯಕರಾಗಿರುವಂಥ ನರೇಂದ್ರ ಮೋದಿ ಅವರಿಗೆ ಈ ದೇಶಕ್ಕೋಸ್ಕರ, ಈ ದೇಶದ ಜನರಿಗೋಸ್ಕರ, ಈ ದೇಶದ ಸಂಸ್ಕೃತಿಯ ಪುನರುತ್ಥಾನಕ್ಕೋಸ್ಕರ, ಈ ದೇಶದ ಸಿವಿಲೈಸೇಷನ್ ರೆನೇಸಾನ್ಸ್ಗೋಸ್ಕರ ಕೆಲಸ ಮಾಡಲಿಕ್ಕೆ ಭಗವಂತನ ಆಶೀರ್ವಾದ ಇರಲಿ ಅಂತ ಆ ಸೋಮೇಶ್ವರನಲ್ಲಿ, ಸೋಮನಾಥನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಎಲ್ರಿಗೂ ಮತ್ತೊಮ್ಮೆ ಶುಭವಾಗಲಿ. ಆ ಮಳೆ ಬರುವ ಮೊದಲು ಒಂದು ಸ್ವಲ್ಪ ಆಸನಗಳನ್ನಾದರೂ ಮಾಡೋಣ. ಆದರೆ ನನ್ನ ವಿನಂತಿ, ಈ ಕಾರ್ಯಕ್ರಮ ಕೇವಲ ಆಯೋಜಕರಿಗೆ ಮತ್ತು ಕೆಲವೊಂದು ವ್ಯಕ್ತಿಗಳಿಗೆ ಸೀಮಿತ ಆಗೋದು ಬೇಡ. ಯೋಗ ವಿತ್ ಯೋಧ ಅನ್ನುವಂಥ ಕಾರ್ಯಕ್ರಮ ಯೋಗದ ಮುಖಾಂತರ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರವಾಸಿ ತಾಣಗಳನ್ನು ಜಗತ್ತಿಗೆ ಪರಿಚಯ ಮಾಡಿಕೊಡುವಂಥ ಒಂದು ಪ್ರಯತ್ನವನ್ನು ನಾವು ಮಾಡೋಣ. ಇದು ಕೇವಲ ಯೋಗ ದಿನಕ್ಕೆ ಸೀಮಿತವಾಗದಿರಲಿ. ಮುಂದಿನ ದಿವಸಗಳಲ್ಲಿ ಇದರ ಮುಖಾಂತರ ಬೇರೆ ಬೇರೆ ಕಡೆಗಳಲ್ಲಿ ಈ ರೀತಿಯ ಪರಿಚಯ ಆಗಲಿ, ಅದಕ್ಕೊಂದು ಪ್ಲ್ಯಾಟ್ಫಾರ್ಮನ್ನು ಕೂಡ ಕ್ರಿಯೇಟ್ ಮಾಡುವಂಥ ಪ್ರಯತ್ನವನ್ನು ಮಾಡೋಣ. ನಾವೆಲ್ಲ ಒಂದಾಗಿ ಒಟ್ಟಾಗಿ ನಮ್ಮ ಕರಾವಳಿಯನ್ನು, ನಮ್ಮ ತುಳುನಾಡನ್ನು ಜಗತ್ತಿಗೆ ಪರಿಚಯ ಮಾಡಿಕೊಡುವ ಕೆಲಸವನ್ನು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್.
ಯೋಗ ತರಬೇತುದಾರೆ ಶ್ರದ್ಧಾ ಸಂದೇಶ್ ರೈ ಅವರ ಮಾರ್ಗದರ್ಶನದಲ್ಲಿ ಸಾಮೂಹಿಕ ಯೋಗಾಭ್ಯಾಸ ನಡೆಯಿತು. ನಿವೃತ್ತ ಯೋಧರು, ವಿವಿಧ ಕ್ಷೇತ್ರಗಳ ಮುಖಂಡರು, ಜೀವರಕ್ಷಕರು, ಕ್ರೀಡಾ ಸಾಧಕರು, ಸಾರ್ವಜನಿಕರು ಯೋಗಾಭ್ಯಾಸ ನಡೆಸಿದರು. ಸೋಮನಾಥ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ರವೀಂದ್ರನಾಥ ರೈ, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ, ಉಪಾಧ್ಯಕ್ಷರಾದ ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಕ್ಷೇತ್ರಾಧ್ಯಕ್ಷರಾದ ಜಗದೀಶ್ ಆಲ್ವಾ ಕುವೆತ್ತಬೈಲ್, ಪ್ರಧಾನ ಕಾರ್ಯದರ್ಶಿ ದಯಾನಂದ ತೊಕ್ಕೊಟ್ಟು, ಮುಖಂಡರಾದ ಸಂತೋಷ್ ಕುಮಾರ್ ರೈ ಬೋಳಿಯಾರ್, ಬಿಜೆಪಿ ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷ ನಂದನ್ ಮಲ್ಯ, ಉಪಾಧ್ಯಕ್ಷರಾದ ನಿಶಾಂತ್, ಮಂಡಲ ಅಧ್ಯಕ್ಷ ಮುರಳಿ ಕೊನಾಜೆ, ಸೋಮೇಶ್ವರ ಪುರಸಭಾ ಉಪಾಧ್ಯಕ್ಷರಾದ ರವಿಶಂಕರ್ ಸೋಮೇಶ್ವರ, ಸದಸ್ಯರಾದ ಸ್ವಪ್ನಾ ಶೆಟ್ಟಿ, ದೀಪಕ್ ಪಿಲಾರ್ ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು.